ಮೂಡಿಗೆರೆ ಟಿಎಪಿಸಿಎಂಎಸ್ ಚುನಾವಣೆ ಬಿಜೆಪಿ ಜೆಡಿಎಸ್ ಮೈತ್ರಿ ಅಭ್ಯರ್ಥಿಗಳ ನಾಮಪತ್ರ ಸಲ್ಲಿಕೆ. ಮೂಡಿಗೆರೆ ತಾಲೂಕಿನ ಟಿಎಪಿಸಿಎಂಎಸ್ ತಾಲೂಕು ಕೃಷಿ ಉತ್ಪನ್ನ ಮಾರಾಟ ಸಹಕಾರಿ ಸಂಘ ನಿರ್ದೇಶಕರ ಆಯ್ಕೆಗೆ ನವೆಂಬರ್ ಎರಡರಂದು ನಡೆಯಲಿರುವ ಚುನಾವಣೆಗೆ ಬಿಜೆಪಿ ಜೆಡಿಎಸ್ ಮೈತ್ರಿ ಅಭ್ಯರ್ಥಿಗಳು ಗುರುವಾರ ನಾಮಪತ್ರ ಸಲ್ಲಿಸಿದರು. ನಾಮಪತ್ರ ಸಲ್ಲಿಕೆ ಬಳಿಕ ಮಾತನಾಡಿದ ಅನುಕುಮಾರ್ ರವರು, ಶನಾವು ಮಾಡಿರುವ ಕೆಲಸ ಹಾಗೂ ನಮ್ಮ ಸಾಧನೆ ನೋಡಿ ಮತದಾರರು ಈ ಬಾರಿ ನಮ್ಮ ಕೈ ಹಿಡಿಯುತ್ತಾರೆ ಎಂಬ ವಿಶ್ವಾಸವಿದೆ. ಜೆಡಿಎಸ್ ಸಹಕಾರದಿಂದ ಬಿಜೆಪಿ ಅಭ್ಯರ್ಥಿಯಾಗಿ ನಾಮಪತ್ರ ಸಲ್ಲಿಸಿದ್ದೇನೆ. ಈ ಬಾರಿ ಮೈತ್ರಿಯ ಬಲದಿಂದ ಭರ್ಜರಿ ಗೆಲುವು ಸಾಧಿಸುವ ವಿಶ್ವಾಸವಿದೆ ಎಂದು ಹೇಳಿದರು. ಇನ್ನು ಜೆಡಿಎಸ್ನ ಸಹಕಾರ ಸಿಕ್ಕಿರುವುದು ನಮ್ಮ ಸೌಭಾಗ್ಯ. ಪಕ್ಷದ ಕಾರ್ಯಕರ್ತರು ನೂರಕ್ಕೆ ನೂರರಷ್ಟು ಶ್ರಮಿಸುತ್ತಿದ್ದಾರೆ. ಕಳೆದ ಬಾರಿಗೆ ಹೋಲಿಸಿದರೆ ಈ ಬಾರಿ ಹೆಚ್ಚಿನ ಅಂತರದಿಂದ ಮೈತ್ರಿ ಅಭ್ಯರ್ಥಿಗಳು ಗೆಲ್ಲುವರು ಎಂದರು. ಅನುಕುಮಾರ್ ಅವರು ಕಾಂಗ್ರೆಸ್ ಪಕ್ಷದ ಸ್ಥಿತಿಯನ್ನ ಉಲ್ಲೇಖಿಸಿ, ಇಂದಿನ ರಾಜಕೀಯದಲ್ಲಿ ಅನೇಕ ಮುಖಂಡರು ಬಿಜೆಪಿ ಸೇರುತ್ತಿದ್ದಾರೆ. ಕಾಂಗ್ರೆಸ್ ಮುಳುಗುತ್ತಿರುವ ದೊಡ್ಡ ಹಡಗು ಎಂಬುದಕ್ಕೆ ಇದು ಸಾಕ್ಷಿ ಎಂದರು. ಮೈತ್ರಿ ಶಕ್ತಿ ಕುರಿತು ಮಾತನಾಡಿದ ಅವರು, ಗೆಲುವು ಕಟ್ಟಿಟ್ಟ ಬುತ್ತಿ. ನಾಮಪತ್ರ ಸಲ್ಲಿಕೆಗೆ ನೆರೆದ ಜನಸ್ತೋಮವೇ ಅದಕ್ಕೆ ಸಾಕ್ಷಿ. ಬಿಜೆಪಿ ಜೆಡಿಎಸ್ ಮೈತ್ರಿ ವಿರುದ್ಧ ಟೀಕಿಸಿದರೆ ಓಟು ಬರುತ್ತದೆ ಎನ್ನುವುದು ಕೇವಲ ಕನಸು ಎಂದರು. ನಾಮಪತ್ರ ಸಲ್ಲಿಸಿದ ಅಭ್ಯರ್ಥಿಗಳು: ಸಾಮಾನ್ಯ ವರ್ಗ ಅನುಕುಮಾರ್ ಪಟ್ಟದೂರು, ಎಚ್ಎಸ್ ಮಂಜುನಾಥ್ ಮತ್ತು ಹಿಂದುಳಿದ ಪ್ರವರ್ಗ ಬಿಸಿಎಂಬಿ ಚಂದ್ರೇಶ್ ಎಂಕೆ, ಸಾಮಾನ್ಯ ಮಹಿಳೆ ಪುಟ್ಟಮ್ಮ ಚಂದ್ರೇಗೌಡ, ಬಿಎಲ್ ವಿದ್ಯಾರಾಜು, ಹಿಂದುಳಿದ ಪ್ರವರ್ಗ ಬಿಸಿಎಂಎ ಶೇಖರ್ ಪೂಜಾರಿ, ಹಿಂದುಳಿದ ಪರಿಶಿಷ್ಟ ಜಾತಿ ಗಣೇಶ್ ಕೆಜಿ, ಹಿಂದುಳಿದ ಪರಿಶಿಷ್ಟ ಪಂಗಡ ರಮೇಶ್ ಕುನ್ನಾಳ್ಳಿ. ಈ ಸಂದರ್ಭದಲ್ಲಿ ಎಂಕೆ ಪ್ರಾಣೇಶ್, ಹಳಸೆ ಶಿವಣ್ಣ, ಲಕ್ಷ್ಮಣಗೌಡ ಬಾಳೂರು ಮತ್ತು ಗಜೇಂದ್ರ ತರುವೆ, ದೀಪಕ್ ದೊಡ್ಡಯ್ಯ ಮತ್ತು ಡಿಬಿ ಅಶೋಕ್, ಜಯಪ್ರಕಾಶ್ ಮತ್ತು ಜೆಎಸ್ ರಘು, ಗೋಪಾಲಗೌಡ ಸೇರಿದಂತೆ ಬಿಜೆಪಿ ಜೆಡಿಎಸ್ ಮೈತ್ರಿಯ ಅನೇಕ ಮುಖಂಡರು ಹಾಗೂ ಕಾರ್ಯಕರ್ತರು ಉಪಸ್ಥಿತರಿದ್ದರು. ಚುನಾವಣಾ ಪ್ರಕ್ರಿಯೆಯನ್ನ ಜ್ಯೋತಿ ಅವರು ಚುನಾವಣಾ ಅಧಿಕಾರಿಯಾಗಿ ನಿರ್ವಹಿಸಿದರು. ವರದಿ ಪ್ರಕಾಶ್ ಬಕ್ಕಿ, PrajaPower Tv, ಮೂಡಿಗೆರೆ.